ವಾಹನ ಸವಾರರೇ ಎಚ್ಚರ, ನಿಮ್ಮ ಜೀವಕ್ಕೆ ಕಂಟಕವಾಗಲಿದೆ ಸ್ಪೀಡ್ ಬ್ರೇಕರ್ಗಳು. ಅರೆ ಏನಪ್ಪ ಇದು, ಅಪಘಾತ ತಡೆಯಲು ನಿರ್ಮಿಸಿದ ಹಂಪ್ಗಳೇ ಅಪಘಾತಕ್ಕೆ ಕಾರಣ ಆಗ್ತಿವೆಯಾ? ಆಶ್ಚರ್ಯವಾಯ್ತೆ. ಬನ್ನಿ ಈ ಸ್ಟೋರಿ ನೋಡಿ. ಬಕ ಪಕ್ಷಿಯಂತೆ ಕಾದು ಕುಳಿತಿವೆ ರೋಡ್ ಹಂಪ್ಸ್. ಎಚ್ಚರ ತಪ್ಪಿದ್ರೆ ತಪ್ಪಿದ್ದಲ್ಲ ಅನಾಹುತ. ಹುಬ್ಬಳ್ಳಿಯ ಚನ್ನಮ್ಮ ಸರ್ಕಲ್ನಿಂದ ಹೊಸೂರು ಕ್ರಾಸ್ ತಲುಪಲು ದೊಡ್ಡ ಯುದ್ಧವನ್ನೇ ಗೆದ್ದು ಬಂದೆವೆಂದು ನಿರಾಳವಾಗುವ ವಾಹನ ಸವಾರರಿಗೆ ಮತ್ತೊಂದು ತಲೆನೋವು ಕಾದಿದೆ. ಹಾಳಾದ ರಸ್ತೆಯ ಧೂಳು ಒಂದು ಕಡೆ ಆದರೆ ದುರಸ್ತಿ ಹಂತಕ್ಕೆ ತಲುಪಿರುವ ರಸ್ತೆ ತಡೆಗಳು ಮತ್ತೊಂದು ಕಡೆ. ಹುಬ್ಬಳ್ಳಿಯ ಪ್ರಮುಖ ರಸ್ತೆಗಳಾದ ಹೊಸೂರು ರಸ್ತೆ, ಇಂದಿರಾ ಗಾಜಿನ ಮನೆಯ ಎದುರಿನ ರಸ್ತೆ ಸೇರಿದಂತೆ ಹಲವು ಕಡೆ ಇರುವ ರೋಡ್ ಹಂಪ್ಸ್ಗಳು ಸಂಪೂರ್ಣ ಹಾಳಾಗಿದ್ದು ಗುಂಡಿಗಳಾಗಿ ಮಾರ್ಪಾಡಾಗಿವೆ.
ಹುಬ್ಬಳ್ಳಿ ನಗರದಲ್ಲಿ ಏನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಏನು ಕೋಟ್ಯಾಂತರಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಇರ್ಬೋದು, ಡಾಮರೀಕರಣ ಇರ್ಬೋದು, ಇದರ ಮಧ್ಯೆ ಏನು ಹಂಸಗಳು ಹಾಕಿದ್ದಾರೆ. ಈ ಹಂಸಗಳಿಂದ ಜನರನ್ನ ನಿಧಾನವಾಗಿ ಬರ್ರಿ ಅಂತ ಹೇಳ್ತಾ ಇಲ್ಲ, ನೀವು ಬೇಗವಾಗಿ ಬಂದು ಮೃತಪಟ್ಟು ಕೆ ಎಮ್ ಸಿಗೆ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಏನಾಗ್ರಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಹುಬ್ಬಳ್ಳಿ ನಗರದಲ್ಲಿ ಯಾವುದೇ ಮೂಲೆಯಲ್ಲಿ ಹೋಗ್ರಿ, ಯಾವುದೇ ರಸ್ತೆಗಳ ಮಧ್ಯೆ ಬರ್ರಿ, ಈ ಹಂಸಗಳೇನಿದಾವೆ ಅರ್ಧಂಬರ್ಧ ಒಡೆದು ಬಿಟ್ಟು ಅರ್ಧಂಬರ್ಧ ಒಡೆದು ಬಿಟ್ಟು ಹಂಸಗಳು ಏನಾಗಿದಾವೆ ಅಂದ್ರೆ ತೆಗ್ಗು ಗುಂಡಿಗಳು ಬಿದ್ದಿದ್ದಾವೆ. ತೆಗ್ಗು ಗುಂಡಿಗಳಿಗೆ ಈಗಾಗಲೇ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ, ಹುಬ್ಬಳ್ಳಿ ಧಾರವಾಡ ಆಟೋ ರಿಕ್ಷಾ ಮಾಲಕರ ಚಾಲಕದಿಂದ ಮಹಾಪೌರಿಗೆ ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿ ಮನವರಿಕೆ ಮಾಡಿದ್ದೀವಿ. ಯಾಕಂದ್ರೆ ಜನ ಬಿದ್ದು ಸತ್ತು ಹೋದರೂ ಕೂಡ ಹುಬ್ಬಳ್ಳಿ ಜನ ಕೇಳ್ತಾ ಇಲ್ಲ, ಅಧಿಕಾರಿಗಳು ನೋಡ್ತಾ ಇಲ್ಲ, ಜನಪ್ರತಿನಿಧಿ ಗಮನ ಹರಿಸ್ತಾ ಇಲ್ಲ. ಯಾಕೆ? ಯಾಕಂದ್ರೆ ನಾವು ಕಟ್ಟಿರುವಂಥ ಟ್ಯಾಕ್ಸ್ ಇರ್ಬೋದು, ನಾವು ಕಟ್ಟಿದ ನಳದ ಬಿಲ್ ಇರ್ಬೋದು, ನಾವು ಕಟ್ಟಿರೋ ವಿದ್ಯುತ್ ಬಿಲ್ ಇರ್ಬೋದು, ನಮ್ಮ ಹಣವನ್ನ ನಮ್ಮ ಹಣವನ್ನ ತಗೊಂಡು ನಮಗಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಮತ್ತೆ ಜಿಲ್ಲಾಡಳಿತ ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು, ಸರ್ಕಾರ ಯಾಕೆ ಬೇಕು? ಯಾಕಂದ್ರೆ ಇವರು ಹುಬ್ಬಳ್ಳಿ ನಗರದಲ್ಲಿ ಹದಿನೇಳು ಸಾವಿರ ರಿಕ್ಷಾಗಳಿದಾವೆ. ಹದಿನೇಳು ಸಾವಿರ ರಿಕ್ಷಾಗಳು ಜನಸಂಪ್ ಕರ್ಕೊಂಡೋಗಿ ನಾವು ಒಂದು ಒಂದು ಮನೆಗೆ ಮುಟ್ಟಿಸ್ಬೇಕಂದ್ರೆ ಜೀವವನ್ನೇ ಕೈಯಲ್ಲಿ ಹಿಡ್ಕೊಂಡು ಬದುಕುವಂಥ ಪರಿಸ್ಥಿತಿ ಹುಬ್ಬಳ್ಳಿ ನಗರದಲ್ಲಿ ಬಂದಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಸಂಬಂಧಪಟ್ಟ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ನೀವು ಸ್ಮಾರ್ಟ್ ಆಗಬೇಡ್ರಿ, ರಸ್ತೆಗಳ ಸ್ಮಾರ್ಟ್ ಮಾಡ್ರಿ, ಗಟರಗಳ ಸ್ಮಾರ್ಟ್ ಮಾಡ್ರಿ. ರಸ್ತೆಗಳ ಮಧ್ಯೆ ಹೋಗು ಬರುವಂಥ ಜನ, ಬರ್ ಬೇರೆ ಜಿಲ್ಲೆಯಿಂದ ಬರುವಂಥ ಜನ ನಿಮ್ಮನ್ನ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸ ಮಾಡ್ರಿ, ಬೇಯುವಂಥ ಕೆಲಸ ಮಾಡ್ಕೋಬೇಡ್ರಿ ಅಂತ ಮಾಧ್ಯಮಕ್ಕೆ ಕಳ್ಕಳಿ ವಿನಂತಿ ಮಾಡ್ಕೋತೇನೆ. ಈ ತೆಗ್ಗು ಗುಂಡಿಗಳು, ಹಂಸಗಳು ಸರಿಯಾದ ರೀತಿ ಎಂಟು ಹತ್ತು ದಿನದಲ್ಲಿ ಕೆಲಸಗಾರಿಗಳ ಕಾಮಗಾರಿ ಕೈ ಎತ್ಕೊಳ್ಳಿಲ್ಲ ಅಂದರೆ ಮುಂದೆ ಬರುವಂಥ ದಿನದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ಹೋರಾಟ ಮಾಡಿ ಕೇಳಬೇಕಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೇನೆ.
ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ವೇಗ ನಿಯಂತ್ರಕದಿಂದ ಫೇವರ್ಸ್ಗಳು ಕಿತ್ತು ಹೋಗಿವೆ. ಕಾಂಕ್ರೀಟ್ ರಸ್ತೆಗಳ ಮೇಲಿರುವ ಹಂಪ್ಗಳ ರಿಪೇರಿ ಹೆಸರಿನಲ್ಲಿ ಕಡಿ ಹಾಕಿ ಹೋಗ್ತಾರೆ. ಇದರಿಂದ ಯಾವುದೇ ಪ್ರಯೋಜನ ಆಗೋಲ್ಲ ಅಂತಾರೆ ಸಾರ್ವಜನಿಕರು.
ನಾವೀಗ ಹುಬ್ಬಳ್ಳಿಯ ಹೊಸೂರು ಬಸ್ ಸ್ಟ್ಯಾಂಡ್ನಿಂದ ಹಾಗೂ ಗೋಕುಲ್ ರೋಡಿನ ಬಸ್ ಸ್ಟ್ಯಾಂಡಿಂದ ನೇರವಾಗಿ ಚೆನ್ನಮ್ಮ ಸರ್ಕಲ್ಗೆ ಸಂಪರ್ಕ ಕಲ್ಪಿಸುವಂಥ ರೋಡಿನ ಎದುರುಗಡೆ ನಿಂತಿರುವಂಥದ್ದು. ನೀವೀಗ ರೋಡ್ನಲ್ಲಿ ನೋಡ್ತಿರ್ಬೋದು, ಇಲ್ಲಿರುವಂಥ ಹಂಪ್ಗಳು ಎಲ್ಲವೂ ಪೂರ್ತಿಯಾಗಿ ದುರಸ್ತಿಯ ಹಂತಕ್ಕೆ ತಲುಪಿದ್ದು ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡ್ತಿದೆ. ನೋಡ್ಬೋದು ಆಯ್ತು, ಇಲ್ಲಿ ರಸ್ತೆಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ. ಆಟೋ ರಿಕ್ಷಾಗಳಾಗಲಿ, ಕಾರ್ಗಳಿಗಾಗಲಿ, ಇಲ್ಲಿ ಇಂಥ ಬರುವಂಥ ಧೂಳಿನಿಂದಾಗಲಿ, ಸ್ಪೀಡ್ ಬ್ರೇಕರ್ ಹೋಗು ಸ್ಪೀಡ್ ತಡೆಯೋದು ಹೋಗಿ ಬ ಸಾಕಷ್ಟು ತೊಂದರೆಗಳನ್ನು ಉಂಟು ಮಾಡ್ತಾ ಇದೆ. ಬನ್ನಿ, ಈಗ ಇಲ್ಲಿ ಸ್ಥಳೀಯರೊಬ್ಬರು ಈ ರಸ್ತೆಯ ಕಾಮಗಾರಿ ಬಗ್ಗೆ ಆಗಲಿ, ಈ ಹಂಪು ಹಾಳಾಗಿರೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಮ್ಮ ಹೆಸರು ಸರ್?
ಗುರುರಾಜ್ ಅಂತ ಹೇಳಿ.
ಹೌದು ಸರ್.
ಹಾಂ ಸರ್.
ಇದು ಏನು ಸರ್, ಇವೆಲ್ಲ ಹಂಪೆಲ್ಲ ಹಾಳಾಗಿದೆ ಎಲ್ಲ ರೋಡ್?
ಸರ್, ಇದು ಭಾಳ ದಿನ ಆಯ್ತಾ ಹಪ್ ರೋಡ್ ಇದಾಗೈತಿ, ಡ್ಯಾಮೇಜ್ ಆಗೈತಿ. ಆದರೂ ಡಾಂಬರ್ ಮಾಡ್ಕ ಮಾಡ್ತಾನಂತ ಹೋಗ್ತಾರೆ, ಹೇಳ್ತಾರೆ, ಬರೀ ಕಡಿ ಹಾಕಿ ಅಷ್ಟೇ ಮುಗಿಸಿ ಹೋಗ್ಬಿಡ್ತಾರೆ. ಇಲ್ಲಿ ಕಾಟನ್ ಮಾರ್ಕೆಟ್ನಾಗ ಸ್ವಲ್ಪ ಕ್ಲೀನ್ ಸ್ವಚ್ಛತಾನೂ ಇಲ್ಲ ರೀ, ಕಸ ಹೊಡೆಯೋದು ಇಲ್ಲ. ಇದು ರೋಡ್ ಮತ್ತು ಭಾಳ ತೊಂದರೆ ಆಗ್ತೈತೆ ಸರ್. ಈ ಸ್ಪೀಡ್ ಬ್ರೇಕರ್ಲಿಂದ ಆಕ್ಸಿಡೆಂಟು ಆಗ್ತೈತೆ ರೀ. ಅಲ್ಲಿ ನಡುನು ತೆಗ್ಗು ಬಿದ್ದಾವೆ ರೀ. ಅದಕ್ಕೋಸ್ಕರ ಸ್ವಲ್ಪ ದುರಸ್ತಿ ಮಾಡಿದ್ರೆ ಚಲೋ ಆಗತ್ತೆ ಇದು.
ಇವು ಸ್ಪೀಡ್ ಬ್ರೇಕರ್ಗಳು ಸ್ಪೀಡ್ ಹಾಕೋ ಬದಲಿಗೆ ಇವು ಅಪಘಾತ ಕಾರಣ ಆಗೋ ಆಗೋ ಥರ ಕಾಣ್ತಾ ಇದಾವೆ.
ಹೌದು ಸರ್, ಅಪಘಾತಕ್ಕೆ ಏನು ನಾವು ಯಾರು ಹೇಳ್ಬೇಕ್ರಿ ಈಗ?
ಅದಕ್ಕೇನು?
ಅದ ನಮ್ಗೆ ತಿಳಿತಾ ಇಲ್ಲ. ಎಲ್ಲರಿಗೂ ಹೇಳಿದ್ವಿ ನಾವು, ಕಾರ್ಪೊರೇಷನ್ದವ್ರಿಗೂ ತಿಳಿಸಿದ್ವಿ, ಈ ವಾರ್ಡ್ನವ್ರು ಹೇಳಿದ್ರು ಅವ್ರು ಮಾಡ್ತೇನೆ ಅಂತ ಹೇಳ್ತಾರೆ. ಇನ್ನೂ ಆದರೂ ಬಂದು ನೋಡ್ತಾ ಇಲ್ಲ. ಬರೀ ಕಡಿ ಹಾಕ್ತಾರೆ ಸರ್, ಡಾಂಬರ್ ಹಾಕ್ತಿಲ್ಲ. ಆ ಕಡಿಲಿಂದ ಒಂದು ನಾಲ್ಕು ಎಲ್ಲ ಮುಂದೆಲ್ಲ ಧೂಳ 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 ಆಗ್ತಾ ಹೋಗ್ತಾ ಇದೆ ಅದು.
ಒಟ್ಟು ವಾಹನ ಸವಾರರಿಗೆ ಬಹಳ ತೊಂದರೆ ಉಂಟು.
ಹೌದು ಸರ್, ಹೌದು ಹೌದು.
ಒಟ್ಟಾರೆಯಾಗಿ ಇಲ್ಲಿನ ಸ್ಥಳೀಯರು ಹೇಳುವುದಂತೆ ಏನಂತಂದರೆ, ಒಟ್ಟಾರೆಯಾಗಿ ಎಲ್ಲ ಮಹಾನಗರ ಪಾಲಿಕೆ ಎಲ್ಲರಿಗೂ ಕೂಡ ಹೇಳಿದ್ದರೂ ಕೂಡ ಯಾವುದೇ ರೀತಿಯ ದುರಸ್ತಿ ಕಾರ್ಯಕ್ರಮ ಇಲ್ಲಿ ನಡೆದಿಲ್ಲ. ಆದಷ್ಟು ಬೇಗ ಇದನ್ನೆಲ್ಲವನ್ನು ಸರಿಪಡಿಸಬೇಕಾಗಿ ಅಂತ ತಮ್ಮ ಸರಿಪಡಿಸಾಗಿ ಸ್ಥಳೀಯರು ವಿನಂತಿ ಪಡಿಸಿಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಸ್ಲಾಂ ಜೊತೆ ವೆಂಕಟೇಶ್ ದಾಸ್ತರ್, Universal News, ಹುಬ್ಬಳ್ಳಿ.